ಓಕೆ ವೀಕ್ಷಕರು, ನಮ್ಮ ಜೊತೆ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅವರಿದ್ದಾರೆ. ಸರ್ ನಮಸ್ಕಾರ. ಈಗ ಹೈ ವೋಲ್ಟೇಜ್ ಸಭೆಗಳು ನಡೀತಾ ಇದೆ ದೆಹಲಿಯಲ್ಲಿ ಒಂದು ಕಡೆ. ನಿನ್ನೆ ಪ್ರಧಾನಿ ಮೋದಿ ಅವರು ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟರು ಅನ್ನುವಂಥದ್ದು ನಾವು ಎಲ್ಲ ಕಡೆ ನೋಡಿದ್ದೀವಿ. ಸೊ ಸೇನೆ ಈಗ ಮುಂದೆ ಏನ್ ಮಾಡುತ್ತೆ ಅಂತ, ಏನೆಲ್ಲ ಸೇನೆಗೆ ಪರಮಾಧಿಕಾರ ಅಂದ ತಕ್ಷಣ ಏನೆಲ್ಲ ಮಾಡ್ಬೋದು ಅಂತ?
ಪರಮಾಧಿಕಾರ ಅಂತ ಹೇಳಿದ್ರೆ ಇದು ಯುದ್ಧ ಘೋಷಣೆ ಆಗೋಗಿದೆ ಅಂತ.
ಓಕೆ, ಸೊ ಇದು ಇನ್ನೇನು ಹೊಸದಾಗಿ ಏನು ಯುದ್ಧ ಘೋಷಣೆ ಆಗೋದು ಅಂತಿಲ್ಲ, ಕಾಯ್ಬೇಕಾಗಿಲ್ಲ. ಪರಮಾಧಿಕಾರ ಅಂದ್ರೇನೆ ಯುದ್ಧ ಘೋಷಣೆ ಆಗೋಗಿದೆ ಅಂತ.
ಹೆಚ್ಚು ಕಡಿಮೆ ಆಗೋಗಿದೆ.
ಓಕೆ ಓಕೆ
ಈಗ ಈ ಸಭೆಗಳು ಸಭೆಗೆ ಮೇಲೆ ಸಭೆಗೆ ನಡೀತಿರ್ತದೆ, ಬೇರೆ ಎಲ್ಲ it will take to the ಇದು ಎರಡನೇ ಸ್ಥಿತಿಗೆ ಹೊಟ್ಟೋಗತ್ತೆ.
ಓಕೆ ಹ್ಮ್ ಹ್ಮ್
ಈಗ ನಡೀತಿರೋ ಈ ಸ್ಥಿತಿ ದಿನನಿತ್ಯ ಈ ಸಭೆಗಳು ಬೇಕಾದಷ್ಟು ನಡೆಯುತ್ತೆ.
ಹ್ಮ್
ಅದ್ರಲ್ಲಿ ಏನೇನು ಅವರು ಕ್ರಮ ತಗೋಬೇಕು ಅಂತ ಇದ್ರನ್ನೆಲ್ಲ ಡಿಸಿಷನ್ ತಗೊಬೇಡ್ತಾರೋ ಅದೆಲ್ಲ ಹೊರಗಡೆ ಘೋಷಣೆ ಮಾಡೋಲ್ಲ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಗುಪ್ತವಾದ ವಿಷಯಗಳು, ಬರೀ ನಮ್ಮ ಪಡೆಗಳಿಗೆ ಮಾತ್ರ ಗೊತ್ತಾಗತ್ತೆ. ಮತ್ತು ಅದರಲ್ಲಿ ಅಲ್ಲದೆ ಅದ್ರ ಇರೋ ಸಚಿವರುಗಳಿಗೆ ಅವ್ರು ಏನೇನು ಕ್ರಮ ತಗೋಬೇಕು ಅಂತ ಅವ್ರಿಗೆ ಗೊತ್ತಾಗಿರತ್ತೆ.
ಓಕೆ ಹಾಂ ಓಕೆ
ಬಹಿರಂಗವಾಗಿ ನಿಮ್ಗೇನು ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಸೊ ನಾ ಹೇಳ್ದಂಗೆ ಇದಕ್ಕೆ ಮುಂದೆನೇ ಜಸ್ಟ್ ಒಂದು ಹೇಳಿದೆ, ಈ ಒಂದು ಯುದ್ಧ ಒಂದು ಡಿಫ್ರೆಂಟ್ ಇದ್ರಾಗಿರತ್ತೆ ಅಂತ, ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ನಮಗೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂದರೆ ಮೂರು ಪಡೆಗಳು ಒಂದು ದಂಡನಾಯಕನ ಕೆಳಗಡೆ ಇದ್ದಿದ್ದು ಇದೇ ಮೊದಲನೇ ಬಾರಿ.
ಹ್ಮ್ ಹ್ಮ್ ಓಕೆ
ಅವರು ಈ ಪದವಿ ಘೋಷಣೆ ಮಾಡಿದ್ಮೇಲೆ ಅವ್ರಿಗೆ ಅದನ್ನೇ ಆಯ್ಕೆ ಮಾಡಿ ಅವ್ರಿಗೆ ಇದು ಸೇರಿಸಿದ ಮೇಲೆ ಇದು ಮೊದಲನೇ ಬಾರಿ ಈ ಥರ ಒಂದೊಂದು ಮಹಾ ಸಂಗ್ರಾಮ ಆಗ್ತಾ ಇದೆ.
ಓಕೆ ಹ್ಮ್ ಹ್ಮ್
ಸೊ ಆದ್ದರಿಂದ ಇದರ ಪರಿಣಾಮವೇ ಒಂದು ಬೇರೆ ಥರ ಇರುತ್ತೆ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ನಾವು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಕಾಗಿದ್ದೇ ಇಲ್ಲ ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಪಾಕಿಸ್ತಾನದಕ್ಕೆ ಆರ್ಥಿಕ ಸ್ಥಿತಿ ಭಾಳ ಗಂಭೀರವಾಗಿದೆ ಅಂತ ಪ್ರಪಂಚಕ್ಕೆ ಗೊತ್ತಿರೋ ವಿಷಯ, ಭಿಕ್ಷಾ ಬಡದ್ರೂ ಕೊಡ್ತಾ ಇರೋ ಕೊಡೋದಿಲ್ಲ ಅಂತ ಒಂದು ಎಲ್ರಿಗೂ ಒಂದು ಮನಸ್ಸಲ್ಲಿ ಅದು ಊರ್ಜಿತವಾಗಿ ನಿರ್ದ ನಿರ್ಧಾರ ಆಗ್ಬಿಟ್ಟಿದೆ.
ಓಕೆ ಹ್ಮ್ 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 ಹ್ಮ್
ನಮ್ಮ ಸೇನೆ ಗಡಿ ಪ್ರದೇಶಕ್ಕೆ ನಾವು ಮೊಬಿಲೈಸ್ ಅಂದರೆ ಅವ್ರನ್ನೇ ತಗೊಂಡೋಗಿ ಸೇರ್ತಿದ್ರೆ ಸಾಕು, ಅವ್ರಿಗೂ ಸೇರಿಸ್ಬೇಕಾಗತ್ತೆ.
ಹ್ಮ್ ಓಕೆ
ಅವ್ರಿಗೆ ಎಷ್ಟು ದಿವಸ ಅವ್ರ ಕೈಯಲ್ಲಿ ಈ ಒಂದು ಯುದ್ಧವನ್ನು
ಹ್ಮ್
ನಡೆಸ್ಲಿಕ್ಕಾಗತ್ತೆ ಅಂತ ಹೇಳೋದು ಒಂದು ಕಷ್ಟನೇ. ಒಂದು ವಾರನೂ ಆಗಲ್ಲ ಅನ್ಸತ್ತೆ, ಒಂದು ಮೂರು ದಿನದಲ್ಲೇ ಅವರು ಅವರ ಮಂಡಿ ಇದು ಮಾಡಬೇಕು ಅಂತ ಅನ್ಸತ್ತೆ.
ಓಕೆ ಓಕೆ ಹ್ಮ್ ಹಾಂ ಗುಟ್ನೆ ಪೇ ಆ ಜಾಯೆಂಗೆ ಅಂತಾರಲ್ಲ ಹಾಗೆ.
ಇದೆಲ್ಲ ಗೊತ್ತಿದ್ದೂ
ಹಾಂ ಹ್ಮ್
ಆ ಒಂದು ಮೂರ್ಖ ಮುನಿ ಅಸೀಂ ಮುನೀರು ಈ ಥರದ ಒಂದು ಕೆಲಸ ಯಾಕೆ ಮಾಡಬೇಕಾಗಿತ್ತು?
ಹ್ಮ್
ಆಲ್ರೆಡಿ ನಮಗೆ ಬಾಲಾಕೋಟು ಪುಲ್ವಾಮಾ ದಾಳಿಗಳ ಮೇಲೆ ಏನಾಗಿದೆ ಅಷ್ಟೇ ಅಲ್ಲ, ಗಡಿ ಪ್ರದೇಶಗಳಲ್ಲಿ ಸೀಸ್ ಫೈರ್ ವೈಲೇಷನ್ ಆದಾಗೆಲ್ಲ ನಾವು ಅವರು ಕೊಟ್ಟಷ್ಟಕ್ಕಿಂತಲೂ ಜಾಸ್ತಿ ಕೊಡ್ತಿರ್ಬೋದು, ಇಲ್ಲ ಸಮಾನವಾಗೂ ಕೊಡ್ತಿರ್ಬೋದು.
ಹ್ಮ್
ಎಷ್ಟು ಕೊಡ್ತಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋಲ್ಲ.
ಓಕೆ ಹ್ಮ್
ಬಟ್ ಡೆಫಿನೆಟ್ಲಿ ಅವ್ರು ಮಾಡೋ ಒಂದು ಈ ಈ ಕೆಲಸಗಳು, ಈ ಕ ನಿಯಮವಿರುದ್ಧವಾದ ಕೆಲಸಗಳಿಗೆಲ್ಲ ಪ್ರತಿ ಉತ್ತರ ಅಂತೂ ಇದ್ದೇ ಇದೆ.
ಹ್ಮ್ ಹ್ಮ್ ಚೆನ್ನಾಗಿ ಕೊಟ್ಟಿರ್ತಾರೆ.
ಇದೆಲ್ಲ ಹಾಂ ಇದೆಲ್ಲ ಇದ್ದೇ ಇದೆ.
ಹ್ಮ್
ಇದೆಲ್ಲ ಅರ್ಥ ಮಾಡಿಕೊಂಡು ಒಂದು ನಿರ್ಧಾರ ತಗೊಬೇಕಾಗಿರೋ ವ್ಯಕ್ತಿ, ಶಾಂತಿಯಾಗಿರ್ಬೇಕಾಗಿರೋ ವ್ಯಕ್ತಿ, ಶಾಂತಿಯಾಗಿ ನಿರ್ಧಾರ ತಗೋಬೇಕಾಗಿರೋ ವ್ಯಕ್ತಿ ಈ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಒಂದು ನಾಮ ಸಾಮಾನ್ಯ ಒಂದು ಮೂರ್ಖ ಸಮಾಜ ನಾಗರಿಕನಾಗಿರೋದಕ್ಕೂ ಸಾಧ್ಯವಿಲ್ಲ ಅಂತವನ್ನು ತಗೊಂಡೋಗಿ ಅಲ್ಲಿ ಕೂಡಿಸಿದ್ದಾರೆ.
ಹ್ಮ್ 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 ಸೇನಾ ಮುಖ್ಯಸ್ಥನ ಮಾಡಿದ್ದಾರೆ. ಓಕೆ ಓಕೆ ಹ್ಮ್ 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 ಹ್ಮ್
ಅದೇ ನನ್ನ ಇದು, ಅದೇ ನಾನು ಹೇಳ್ದಂಗೆ ಇದು ಯುದ್ಧ ಮಾಡ್ದೇನೆ ನಾವು ಯುದ್ಧನ ಗೆಲ್ಬೋದು ಈ ವಿಷಯನೇ.
ಓಕೆ, ಸೊ ಈಗ ನೌಕಾಪಡೆ ಕೂಡ ಇದರಲ್ಲಿ ಭಾಗಿಯಾಗಿರುತ್ತೆ, ಹಾಗೆಯೇ ಏರ್ಫೋರ್ಸ್ ಕೂಡ ಭಾಗಿಯಾಗಿರುತ್ತೆ, ಎಲ್ಲವೂ ಕೂಡ ಅಂತ ಒಂದು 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 ಜನರಲ್ ಪಿಕ್ಚರ್ ಕೊಡ್ಬೋದಾ ನಮಗೆ, ಹೆಂಗೆ ಇವು ಮೂರು ಯಾವ ಥರ ವರ್ಕ್ ಆಗತ್ತೆ ಅಂತ?
ಈಗ ಕೋಆರ್ಡಿನೇಟೆಡ್, ಒಬ್ರಿಗೊಬ್ರು ಮಧ್ಯದಲ್ಲಿ ತಾಳ್ಮೇಲ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅದು ಏನು ಶಬ್ದ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಸಮನ್ವಯ ಇರ್ಬೋದು ಅಥವಾ ತಾಳಮೇಳ ಅಂತಾನೆ ಹೇಳ್ತಾರೆ.
ಆ ಸಮನ್ವಯವಾಗಿ ಎಲ್ಲ ತಗೋತಾರೆ.
ಹ್ಮ್ ಹಾಂ
ಅಂದರೆ ಒಂದು ಕಂಟ್ರೋಲ್ ಸೆಂಟರ್ ಇರುತ್ತೆ, ಒಬ್ರಿಗೊಬ್ರು ಆ ಇನ್ಫಾರ್ಮೇಷನ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೋತಾರೆ.
ಹ್ಮ್
ಅದು ಏನು ಮಾಡ್ತಾರೆ ಅಂತ ನಿರ್ಧಾರವಾಗಿ ನಾನು ಹೇಳೋದಿಲ್ಲ, ಹೇಳೋದಿಕ್ಕೂ ಆಗಲ್ಲ, ಹೇಳೋದಿಕ್ಕೂ ಆಗಲ್ಲ.
ಹ್ಮ್ ಹೇಳಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅಲ್ಲಿ ಆ ಕ್ಷಣದಲ್ಲಿ ಕ್ಷಣ ಕ್ಷಣಕ್ಕೂ ಈಗ ನಾವೊಂದು ಪ್ಲ್ಯಾನಿಂಗ್ ಮಾಡಿದ್ರೂ ಅಲ್ಲಿ ಶತ್ರು ಹೆಂಗೆ ಅದಕ್ಕೆ ಏನದು ಉತ್ತರ ಕೊಡ್ತಾನೆ ಅಂತ ನಮಗೆ ಗೊತ್ತಿರೋಲ್ಲ.
ಹ್ಮ್ ಹ್ಮ್
So ಶತ್ರು ಸಿ ನಾವೊಂದು ಪ್ಲ್ಯಾನಿಂಗ್ ಮಾಡಿ ಹೋದ್ರೇನು ಉತ್ತರದ ಪ್ರಕಾರ ನಮ್ಮ ಸಿಚುವೇಶನ್ ಬದಲಾವಣೆ ಆಗತ್ತೆ.
correct. Hmm depending on that situation. Hmm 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 hmm
ಒಂದು ಸಾಮಾನ್ಯ ಸೈನಿಕನ ಮನಸ್ಸಲ್ಲಿ ಏನು ನಡೀತಿದೆ ಅಂತ ನನ್ನ ಕೈಲಿ ಹೇಳೋದಕ್ಕಾಗಲ್ಲ, ನಾನು ಹೇಳೋದಕ್ಕೂ ಇಷ್ಟಪಡೋಲ್ಲ.
ಓಕೆ ಓಕೆ ಹಾಂ ಹಾಂ
ಯಾಕೆಂದರೆ ಅವನು ತಗೊಂಡಿದ್ದ ನಿರ್ಧಾರನೇ ಸರಿಯಾದ ನಿರ್ಧಾರ, ಹೇಳೋದಕ್ಕಾಗಲ್ಲ.
ಹ್ಮ್ ಆಗಿರತ್ತೆ. ಹ್ಮ್ ಹ್ಮ್
ಈಗ ನೋಡಿ ಹೇಳ್ತಾ ಇದ್ದೀನಿ, ಈಗ ನಾನು ಒಂದು ಹೇಳ್ಬೋದು, ಆ ಉಗ್ರವಾದರು ಬಂದು ಒಂದು ಒಬ್ಬರನ್ನೇ ಕೊಂದ್ಬಿಟ್ರು, ನನ್ನ ಕೊಂದ್ಬಿಡು ಅಂತ ಹೆಂಡತಿ ಕೇಳ್ತಾಳ ಪಾಪ.
ಹ್ಮ್ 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 ಹ್ಮ್
ಓಕೆ, ನನಗೇನು ಅನ್ಸತ್ತೆ, ಈ ಹೆಂಡತಿ ನನ್ನ ಕೊಂದ್ಬಿಡು ಅಂತ ಹೇಳೋದಕ್ಕಿಂತಲೂ ಹೆಂಡತಿ ಹೋಗಿ ಅವನ ಮೇಲೆ ದಾಳಿ ಮಾಡಬೇಕಾಗಿತ್ತು ಅಂತ ನನಗನ್ಸತ್ತೆ.
ಓಕೆ ಹ್ಮ್
ಆದರೆ ಆಕೆ ಮನಸ್ಸಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್
ಸೊ ಇವ್ರು ಈ ಥರ ಮಾತಾಡ್ಬೇಕಾದ್ರೆ ತಪ್ಪು ಇವ್ರದ್ದು ಅಂತ ನಾನು ಅವ್ರ ಮೇಲೆ ದೂಷಣೆ ಮಾಡಿ ಇಲ್ಲ ನಿಂದಿ ಹೊರ್ಸೋದಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹೇಳಕ್ಕಾಗಲ್ಲ. ಹ್ಮ್
ಓಕೆ, ಆಗಲ್ಲ, ನನ್ನ ಕೈಲಿ ಮಾಡೋದಕ್ಕಾಗಲ್ಲ.
ಓಕೆ
ಅವರ ಬೆಳವಣಿಗೆ ಸ್ಥಿತಿ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಆ ಒಂದು ಸ್ಥಿತಿಗೆ ಅನ್ನೋದು ಅವ್ರಿಗೆ ಸೇರಿದ್ದು.
ಹ್ಮ್ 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 okay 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 I'll come back to you sir.
ಈಗ ನೀವು ನೆಕ್ಸ್ಟ್ ಪ್ರಶ್ನೆ ನೀವೇನು ನನಗೆ ಕೇಳ್ತೀರಾ ಅಂತ ನನಗೆ ಗೊತ್ತಾಗಲ್ಲ. ನೀವು ಹೇಳಿದ ಪ್ರಶ್ನೆಗೆ ನಾನು ತಕ್ಕ ಉತ್ತರ ಕೊಡಬೇಕದು. So that's what.
Okay ವೀಕ್ಷಕರು, ನಮ್ಮ ಜೊತೆ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅವರಿದ್ದಾರೆ. ಸರ್ ನಮಸ್ಕಾರ. ಈಗ ಹೈ ವೋಲ್ಟೇಜ್ ಸಭೆಗಳು ನಡೀತಾ ಇದೆ ದೆಹಲಿಯಲ್ಲಿ ಒಂದು ಕಡೆ. ನಿನ್ನೆ ಪ್ರಧಾನಿ ಮೋದಿ ಅವರು ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟರು ಅನ್ನುವಂಥದ್ದು ನಾವು ಎಲ್ಲ ಕಡೆ ನೋಡಿದ್ದೀವಿ. ಸೊ ಸೇನೆ ಈಗ ಮುಂದೆ ಏನ್ ಮಾಡುತ್ತೆ ಅಂತ, ಏನೆಲ್ಲ ಸೇನೆಗೆ ಪರಮಾಧಿಕಾರ ಅಂದ ತಕ್ಷಣ ಏನೆಲ್ಲ ಮಾಡ್ಬೋದು ಅಂತ?
ಪರಮಾಧಿಕಾರ ಅಂತ ಹೇಳಿದ್ರೆ ಇದು ಯುದ್ಧ ಘೋಷಣೆ ಆಗೋಗಿದೆ ಅಂತ.
ಓಕೆ, ಸೊ ಇದು ಇನ್ನೇನು ಹೊಸದಾಗಿ ಏನು ಯುದ್ಧ ಘೋಷಣೆ ಆಗೋದು ಅಂತಿಲ್ಲ, ಕಾಯ್ಬೇಕಾಗಿಲ್ಲ. ಪರಮಾಧಿಕಾರ ಅಂದ್ರೇನೆ ಯುದ್ಧ ಘೋಷಣೆ ಆಗೋಗಿದೆ ಅಂತ.
ಹೆಚ್ಚು ಕಡಿಮೆ ಆಗೋಗಿದೆ.
ಓಕೆ ಓಕೆ
ಈಗ ಈ ಸಭೆಗಳು ಸಭೆಗೆ ಮೇಲೆ ಸಭೆಗೆ ನಡೀತಿರ್ತದೆ, ಬೇರೆ ಎಲ್ಲ it will take to the ಇದು ಎರಡನೇ ಸ್ಥಿತಿಗೆ ಹೊಟ್ಟೋಗತ್ತೆ.
ಓಕೆ ಹ್ಞೂ ಹ್ಞೂ
ಈಗ ನಡೀತಿರೋ ಈ ಸ್ಥಿತಿ ದಿನನಿತ್ಯ ಈ ಸಭೆಗಳು ಬೇಕಾದಷ್ಟು ನಡೆಯುತ್ತೆ.
ಹ್ಞೂ
ಅದ್ರಲ್ಲಿ ಏನೇನು ಅವರು ಕ್ರಮ ತಗೋಬೇಕು ಅಂತ ಇದ್ರನ್ನೆಲ್ಲ ಡಿಸಿಷನ್ ತಗೊಬೇಡ್ತಾರೋ ಅದೆಲ್ಲ ಒಳಗಡೆ ಘೋಷಣೆ ಮಾಡೋಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಗುಪ್ತವಾದ ವಿಷಯಗಳು, ಬರೀ ನಮ್ಮ ಪಡೆಗಳಿಗೆ ಮಾತ್ರ ಗೊತ್ತಾಗತ್ತೆ. ಮತ್ತು ಅದರಲ್ಲಿ ಅಲ್ಲದೆ ಅದ್ರ ಇರೋ ಸಚಿವರುಗಳಿಗೆ ಅವ್ರು ಏನೇನು ಕ್ರಮ ತಗೋಬೇಕು ಅಂತ ಅವ್ರಿಗೆ ಗೊತ್ತಾಗಿರತ್ತೆ.
ಓಕೆ ಹಾಂ ಓಕೆ
ಬಹಿರಂಗವಾಗಿ ನಿಮ್ಗೇನು ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಸೊ ನಾ ಹೇಳ್ದಂಗೆ ಇದಕ್ಕೆ ಮುಂದೆನೇ ಜಸ್ಟ್ ಒಂದು ಹೇಳಿದೆ, ಈ ಒಂದು ಯುದ್ಧ ಒಂದು ಡಿಫ್ರೆಂಟ್ ಇದ್ರಾಗಿರತ್ತೆ ಅಂತ, ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ನಮಗೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂದರೆ ಮೂರು ಪಡೆಗಳು ಒಂದು ದಂಡನಾಯಕನ ಕೆಳಗಡೆ ಇದ್ದಿದ್ದು ಇದೇ ಮೊದಲನೇ ಬಾರಿ.
ಹ್ಞೂ ಹ್ಞೂ ಓಕೆ
ಅವರು ಈ ಪದವಿ ಘೋಷಣೆ ಮಾಡಿದ್ಮೇಲೆ ಅವ್ರಿಗೆ ಅದನ್ನೇ ಆಯ್ಕೆ ಮಾಡಿ ಅವ್ರಿಗೆ ಇದು ಸೇರಿಸಿದ ಮೇಲೆ ಇದು ಮೊದಲನೇ ಬಾರಿ ಈ ಥರ ಒಂದೊಂದು ಮಹಾ ಸಂಗ್ರಾಮ ಆಗ್ತಾ ಇದೆ.
ಓಕೆ ಹ್ಞೂ ಹ್ಞೂ
ಸೊ ಆದ್ದರಿಂದ ಇದರ ಪರಿಣಾಮವೇ ಒಂದು ಬೇರೆ ಥರ ಇರುತ್ತೆ ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, ನಾವು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಕಾಗಿದ್ದೇ ಇಲ್ಲ ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಪಾಕಿಸ್ತಾನದಕ್ಕೆ ಆರ್ಥಿಕ ಸ್ಥಿತಿ ಭಾಳ ಗಂಭೀರವಾಗಿದೆ ಅಂತ ಪ್ರಪಂಚಕ್ಕೆ ಗೊತ್ತಿರೋ ವಿಷಯ, ಭಿಕ್ಷಾ ಬಡದನ್ನು ಕೊಡ್ತಾ ಇರೋ ಕೊಡೋದಿಲ್ಲ ಅಂತ ಒಂದು ಎಲ್ರಿಗೂ ಒಂದು ಮನಸ್ಸಲ್ಲಿ ಅದು ಊರ್ಜಿತವಾಗಿ ನಿರ್ದ ನಿರ್ಧಾರ ಆಗ್ಬಿಟ್ಟಿದೆ.
ಓಕೆ ಹ್ಞೂ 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 ಹ್ಞೂ
ನಮ್ಮ ಸೇನೆ ಗಡಿ ಪ್ರದೇಶಕ್ಕೆ ನಾವು ಮೊಬಿಲೈಸ್ ಅಂದರೆ ಅವ್ರನ್ನೇ ತಗೊಂಡೋಗಿ ಸೇರ್ತಿದ್ರೆ ಸಾಕು, ಅವ್ರಿಗೂ ಸೇರಿಸ್ಬೇಕಾಗತ್ತೆ.
ಹ್ಞೂ ಓಕೆ
ಅವ್ರಿಗೆ ಎಷ್ಟು ದಿವಸ ಅವ್ರ ಕೈಯಲ್ಲಿ ಈ ಒಂದು ಯುದ್ಧವನ್ನು
ಹ್ಞೂ
ನಡೆಸ್ಲಿಕ್ಕಾಗತ್ತೆ ಅಂತ ಹೇಳೋದು ಒಂದು ಕಷ್ಟನೇ. ಒಂದು ವಾರನೂ ಆಗಲ್ಲ ಅನ್ಸತ್ತೆ, ಒಂದು ಮೂರು ದಿನದಲ್ಲೇ ಅವರು ಅವರ ಮಂಡಿ ಇದು ಮಾಡಬೇಕು ಅಂತ ಅನ್ಸುತ್ತೆ.
ಓಕೆ ಓಕೆ ಹ್ಞೂ ಹಾಂ, ಗುಟ್ನೆ ಪೇ ಆ ಜಾಯೆಂಗೆ ಅಂತಾರಲ್ಲ ಹಾಗೆ.
ಇದೆಲ್ಲ ಗೊತ್ತಿದ್ದೂ
ಹಾಂ ಹ್ಞೂ
ಆ ಒಂದು ಮೂರ್ಖ ಮುನಿ ಅಸೀಂ ಮುನೀರು ಈ ಥರದ ಒಂದು ಕೆಲಸ ಯಾಕೆ ಮಾಡಬೇಕಾಗಿತ್ತು?
ಹ್ಞೂ
ಆಲ್ರೆಡಿ ನಮಗೆ ಬಾಲಾಕೋಟು ಪುಲ್ವಾಮಾ ದಾಳಿಗಳ ಮೇಲೆ ಏನಾಗಿದೆ ಅಷ್ಟೇ ಅಲ್ಲ, ಗಡಿ ಪ್ರದೇಶಗಳಲ್ಲಿ ಸೀಸ್ ಫೈರ್ ವೈಲೇಷನ್ ಆದಾಗೆಲ್ಲ ನಾವು ಅವರು ಕೊಟ್ಟಷ್ಟಕ್ಕಿಂತಲೂ ಜಾಸ್ತಿ ಕೊಡ್ತಿರ್ಬೋದು, ಇಲ್ಲ ಸಮಾನವಾಗೂ ಕೊಡ್ತಿರ್ಬೋದು.
ಹ್ಞೂ
ಎಷ್ಟು ಕೊಡ್ತಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋಲ್ಲ.
ಓಕೆ ಹ್ಞೂ
ಬಟ್ ಡೆಫಿನೆಟ್ಲಿ ಅವ್ರು ಮಾಡೋ ಒಂದು ಈ ಈ ಕೆಲಸಗಳು, ಈ ಕ ನಿಯಮವಿರುದ್ಧವಾದ ಕೆಲಸಗಳಿಗೆಲ್ಲ ಪ್ರತಿ ಉತ್ತರ ಅಂತೂ ಇದ್ದೇ ಇದೆ.
ಹ್ಞೂ ಹ್ಞೂ ಚೆನ್ನಾಗಿ ಕೊಟ್ಟಿರ್ತಾರೆ.
ಇದೆಲ್ಲ ಹಾಂ ಇದೆಲ್ಲ ಇದ್ದೇ ಇದೆ.
ಹ್ಞೂ
ಇದೆಲ್ಲ ಅರ್ಥ ಮಾಡಿಕೊಂಡು ಒಂದು ನಿರ್ಧಾರ ತಗೊಬೇಕಾಗಿರೋ ವ್ಯಕ್ತಿ, ಶಾಂತಿಯಾಗಿರ್ಬೇಕಾಗಿರೋ ವ್ಯಕ್ತಿ, ಶಾಂತಿಯಾಗಿ ನಿರ್ಧಾರ ತಗೋಬೇಕಾಗಿರೋ ವ್ಯಕ್ತಿ ಈ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಒಂದು ನಾಮ ಸಾಮಾನ್ಯ ಒಂದು ಮೂರ್ಖ ಸಮಾಜ ನಾಗರಿಕನಾಗಿರೋದಕ್ಕೂ ಸಾಧ್ಯವಿಲ್ಲ ಅಂತವನ್ನು ತಗೊಂಡೋಗಿ ಅಲ್ಲಿ ಕೂಡಿಸಿದ್ದಾರೆ.
ಹ್ಞೂ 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 ಹ್ಮ್ ಸೇನಾ ಮುಖ್ಯಸ್ಥನ ಮಾಡಿದ್ದಾರೆ. ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದೇ ನನ್ನ ಇದು, ಅದೇ ನಾನು ಹೇಳ್ದಂಗೆ ಇದು ಯುದ್ಧ ಮಾಡ್ದೇನೆ ನಾವು ಯುದ್ಧನ ಗೆಲ್ಬೋದು ಈ ವಿಷಯನೇ.
ಓಕೆ, ಸೊ ಈಗ ನೌಕಾಪಡೆ ಕೂಡ ಇದರಲ್ಲಿ ಭಾಗಿಯಾಗಿರುತ್ತೆ, ಹಾಗೆಯೇ ಏರ್ಫೋರ್ಸ್ ಕೂಡ ಭಾಗಿಯಾಗಿರುತ್ತೆ, ಎಲ್ಲವೂ ಕೂಡ ಅಂತ ಒಂದು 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 ಜನರಲ್ ಪಿಕ್ಚರ್ ಕೊಡ್ಬೋದಾ ನಮಗೆ, ಹೆಂಗೆ ಇವು ಮೂರು ಯಾವ ಥರ ವರ್ಕ್ ಆಗತ್ತೆ ಅಂತ?
ಈಗ ಕೋಆರ್ಡಿನೇಟೆಡ್, ಒಬ್ರಿಗೊಬ್ರು ಮಧ್ಯದಲ್ಲಿ ತಾಳ್ಮೇಲ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅದು ಏನು ಶಬ್ದ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಸಮನ್ವಯ ಇರ್ಬೋದು ಅಥವಾ ತಾಳಮೇಳ ಅಂತಾನೆ ಹೇಳ್ತಾರೆ.
ಆ ಸಮನ್ವಯವಾಗಿ ಎಲ್ಲ ತಗೋತಾರೆ.
ಹ್ಮ್ ಹಾಂ
ಅಂದರೆ ಒಂದು ಕಂಟ್ರೋಲ್ ಸೆಂಟರ್ ಇರುತ್ತೆ, ಒಬ್ರಿಗೊಬ್ರು ಆ ಇನ್ಫಾರ್ಮೇಶನ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೋತಾರೆ.
ಹ್ಮ್
ಅದು ಏನು ಮಾಡ್ತಾರೆ ಅಂತ ನಿರ್ಧಾರವಾಗಿ ನಾನು ಹೇಳೋದಿಲ್ಲ, ಹೇಳೋದಿಕ್ಕೂ ಆಗಲ್ಲ ಹೇಳೋದಿಕ್ಕೂ ಆಗಲ್ಲ.
ಹ್ಮ್ ಹೇಳಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅಲ್ಲಿ ಆ ಕ್ಷಣದಲ್ಲಿ ಕ್ಷಣ ಕ್ಷಣಕ್ಕೂ ಈಗ ನಾವೊಂದು ಪ್ಲಾನಿಂಗ್ ಮಾಡಿದ್ರೂ ಅಲ್ಲಿ ಶತ್ರು ಹೆಂಗೆ ಅದಕ್ಕೆ ಏನದು ಉತ್ತರ ಕೊಡ್ತಾನೆ ಅಂತ ನಮಗೆ ಗೊತ್ತಿರೋಲ್ಲ.
ಹ್ಮ್ ಹ್ಮ್
So ಶತ್ರು ಸಿ ನಾವೊಂದು ಪ್ಲಾನಿಂಗ್ ಮಾಡಿ ಹೋದ್ರೇನು ಉತ್ತರದ ಪ್ರಕಾರ ನಮ್ಮ ಸಿಚುವೇಶನ್ ಬದಲಾವಣೆ ಆಗತ್ತೆ.
correct. Hmm depending on that situation. Hmm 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 hmm
ಒಂದು ಸಾಮಾನ್ಯ ಸೈನಿಕನ ಮನಸ್ಸಲ್ಲಿ ಏನು ನಡೀತಿದೆ ಅಂತ ನನ್ನ ಕೈಲಿ ಹೇಳೋದಕ್ಕಾಗಲ್ಲ, ನಾನು ಹೇಳೋದಕ್ಕೂ ಇಷ್ಟಪಡೋಲ್ಲ.
ಓಕೆ ಓಕೆ ಹಾಂ ಹಾಂ
ಯಾಕೆಂದ್ರೆ ಅವನು ತಗೊಂಡಿದ್ದ ನಿರ್ಧಾರನೇ ಸರಿಯಾದ ನಿರ್ಧಾರ, ಹೇಳೋದಕ್ಕಾಗಲ್ಲ.
ಹ್ಮ್ ಆಗಿರತ್ತೆ. ಹ್ಮ್ ಹ್ಮ್
ಈಗ ನೋಡಿ ಹೇಳ್ತಾ ಇದ್ದೀನಿ, ಈಗ ನಾನು ಒಂದು ಹೇಳ್ಬೋದು, ಆ ಉಗ್ರವಾದರು ಬಂದು ಒಂದು ಒಬ್ಬರನ್ನೇ ಕೊಂದ್ಬಿಟ್ರು, ನನ್ನ ಕೊಂದ್ಬಿಡು ಅಂತ ಹೆಂಡತಿ ಕೇಳ್ತಾಳ ಪಾಪ.
ಹ್ಮ್ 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 ಹ್ಮ್
ಓಕೆ, ನನಗೇನು ಅನ್ಸತ್ತೆ, ಈ ಹೆಂಡತಿ ನನ್ನ ಕೊಂದ್ಬಿಡು ಅಂತ ಹೇಳೋದಕ್ಕಿಂತಲೂ ಹೆಂಡತಿ ಹೋಗಿ ಅವನ ಮೇಲೆ ದಾಳಿ ಮಾಡಬೇಕಾಗಿತ್ತು ಅಂತ ನನಗನ್ಸತ್ತೆ.
ಓಕೆ ಹ್ಮ್
ಆದ್ರೆ ಆಕೆ ಮನಸ್ಸಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್
ಸೊ ಇವ್ರು ಈ ಥರ ಮಾತಾಡ್ಬೇಕಾದ್ರೆ ತಪ್ಪು ಇವ್ರದ್ದು ಅಂತ ನಾನು ಅವ್ರ ಮೇಲೆ ದೂಷಣೆ ಮಾಡಿ ಇಲ್ಲ ನಿಂದಿ ಹೊರ್ಸೋದಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹೇಳಕ್ಕಾಗಲ್ಲ. ಹ್ಮ್
ಓಕೆ, ಆಗಲ್ಲ, ನನ್ನ ಕೈಲಿ ಮಾಡೋದಕ್ಕಾಗಲ್ಲ.
ಓಕೆ
ಅವರ ಬೆಳವಣಿಗೆ ಸ್ಥಿತಿ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಆ ಒಂದು ಸ್ಥಿತಿಗೆ ಅನ್ನೋದು ಅವ್ರಿಗೆ ಸೇರಿದ್ದು.
ಹ್ಮ್ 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 okay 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 I'll come back to you sir.
ಈಗ ನೀವು ನೆಕ್ಸ್ಟ್ ಪ್ರಶ್ನೆ ನೀವೇನು ನನಗೆ ಕೇಳ್ತೀರಾ ಅಂತ ನನಗೆ ಗೊತ್ತಾಗಲ್ಲ. ನೀವು ಹೇಳಿದ ಪ್ರಶ್ನೆಗೆ ನಾನು ತಕ್ಕ ಉತ್ತರ ಕೊಡಬೇಕದು. So that's what it is.